ಮಾಡಲ್ಲ.
Hot box use ಮಾಡಲ್ಲ.
Hot box use ಮಾಡಲ್ಲ. ಬೇರೆ ಕಡೆ ಇಡ್ಲಿ ಎಲ್ಲ ತೆಗೆದು ಹಾಟ್ ಬಾಕ್ಸ್ ಎಲ್ಲ ಹಾಕೊಂಡು ಕೊಡ್ತಾರೆ, ನಾವು ಹಾಟ್ ಬಾಕ್ಸ್ ಯೂಸ್ ಮಾಡಲ್ಲ. ನನಗೇನಂದ್ರೆ ಬಿಸಿ ಬಿಸಿಯಾಗಿ ಸರ್ವ್ ಮಾಡಬೇಕು.
ಓಕೆ.
ಆಮೇಲೆ ಕ್ವಾಲಿಟಿ ಆಗ್ಲಿ ಕ್ವಾಂಟಿಟಿನೂ ಅಷ್ಟೇನೆ. ನಮ್ ಕಸ್ಟಮರ್ಸ್ ಬೈತಾರೆ, ಸರ್ ಇಡ್ಲಿ ಸ್ವಲ್ಪ ಸೈಜ್ ಕಮ್ಮಿ ಮಾಡಿ, ರೈಸ್ ಸ್ವಲ್ಪ ಕಮ್ಮಿ ಹಾಕಿ, ಹಾಫ್ ರೈಸ್ ಏನು ಫುಲ್ ರೈಸ್ ಹಾಕ್ದಂಗ್ ಹಾಕ್ತೀರಾ ಅಂತ. ನಮ್ದು ಅದೇ ಕಾನ್ಸೆಪ್ಟ್, ಹೊಟ್ಟೆ ತುಂಬಬೇಕು, ಮನಸ್ಸು ತುಂಬಬೇಕು, ದುಡ್ಡು ಜೋಬ್ ಆಮೇಲೆ ಹೆಂಗಿದ್ರು ತುಂಬುತ್ತೆ.
ಅಷ್ಟೇ. ಹೌದು ಹೌದು, ಅಂದ್ರೆ ಬಡವರಿಗೆ ಅಂತಾನೆ ಸ್ವಲ್ಪ.
ಬಡವರಿಗೆ ಅಂತಲ್ಲ ಮೇಡಮ್, ಆಟೋದವರು ಅಷ್ಟೇನೆ ಸುಮಾರು ಕಡೆ ಓಡಾಡ್ತಾ ಇರ್ತಾರೆ, ಅವ್ರಿಗೇನಾದ್ರು ಗ್ಯಾಸ್ಟ್ರಿಕ್ ಆಗುತ್ತೆ ಅನ್ನೋ ಒಂದು ಫೀಲಿಂಗ್ ಬಂದ್ಬಿಡುತ್ತೆ ಅವ್ರಿಗೆ.
ಹಾ, ಹೌದು.
ನಮ್ ಕಡೆ ಆದ್ರೆ ಆ, ಮಜಾ ಲೆಕ್ಕ ನೋಡಿ, ನಮ್ ಕಡೆ ಏನಂದ್ರೆ ಇಲ್ಲಿ ಬಂದು ತಿನ್ಕೊಂಡು ಹೋಗ್ತಾರೆ ಹೋಗ್ಬೇಕಾರೆ. ಕ್ಯಾಬ್ ಅವರು ಅಷ್ಟೇ, ಒಂದ್ ಹತ್ತು ಹತ್ತುವರೆ ಮೇಲೆ ಕ್ಯಾಬ್ ಅವ್ರು ಬರ್ತಾರೆ ಸುಮಾರು ಜನ, ಇಲ್ಲಿ ನಿಲ್ಸ್ಕೊಂಡು ತಿನ್ಬಿಡು. ಅವ್ರಿಗೇನೋ ಅಂದ್ರೆ ಸ್ಯಾಟಿಸ್ಫ್ಯಾಕ್ಷನ್, ಮನೇಲಿ ತಿಂದಂಗ್ ಆಯ್ತು ಸರ್. ಅಲ್ಲೆಲ್ಲ ತಿಂದ್ರೆ ನಮ್ಗೆ ಗ್ಯಾಸ್ಟ್ರಿಕ್ ಆಗುತ್ತೆ, ಓ, ಆಚೆನೇ ಯಾವಾಗ್ಲೂ ತಿಂತಾ ಇರ್ತೀವಿ, ನಮ್ಗೆ ತೊಂದರೆ ಆಗುತ್ತೆ. ನಿಮ್ಮ ಹತ್ರ ತಿಂದ್ರೆ ನಮ್ಗೆ ಕಾನ್ಫಿಡೆನ್ಸ್, ಒಂದ್ ಕಾನ್ಫಿಡೆನ್ಸ್ ಅವ್ರಿಗೆ, ನಮ್ಮ ಹತ್ರ ಚೆನ್ನಾಗಿರುತ್ತೆ ಅನ್ನೋದು ಅಂತಾರೆ. ಆ ಟೈಮಲ್ಲಿ ಬಂದ್ರೆ ಬಿಸಿ ಬಿಸಿ ಇಡ್ಲಿ ಸಿಗುತ್ತೆ ಅಂತ ಖುಷಿ ಪಡ್ತಾರೆ. ರೈಸ್ ಮಾತ್ರ ಅಷ್ಟೇನೆ, ಎಷ್ಟು ಬೇಕೋ ಅಷ್ಟೇ ಮಾಡ್ತೀವಿ, ಬಿಸಿ ಬಿಸಿ ಕೊಡ್ತಾ ಇರ್ತೀವಿ. And every day rice bath will change. ಯಾಕಂದ್ರೆ ನಮ್ಮ ರೆಗ್ಯುಲರ್ ಕಸ್ಟಮರ್ ನೀವು ಆಲ್ರೆಡಿ ನೋಡಿರೋದ್ರಿಂದ ಪ್ರತಿದಿನ ಇಲ್ಲೇ ತಿಂತಾರೆ. ಪ್ರತಿದಿನ ಇಲ್ಲೇ ತಿನ್ನೋದ್ರಿಂದ ಪ್ರತಿದಿನ ಚೇಂಜ್ ಆಗುತ್ತೆ. Only Friday and Sunday mushroom pulao ಇರುತ್ತೆ, ಅಂಡ್ ಸ್ಯಾಟರ್ಡೆ ಅಂಡ್ ಮಂಡೇ ಬಂದು ಬಿಸಿಬೇಳೆ ಬಾತ್ ಅಡಿಷನಲಿ ಇರುತ್ತೆ ರೈಸ್ ಬಾತ್ ಜೊತೆ.
ಓಕೆ.
ಅದು ಬಿಟ್ಟು ಎವ್ರಿ ಡೇ ಪಲಾವು, ಟೊಮೆಟೊ ಬಾತ್, ಪುದೀನ ಬಾತ್, ಮೆಂತ್ಯ ಬಾತ್, ಈ ತರ ಪ್ರತಿಯೊಂದ್ ದಿನ ಒಂದೊಂದ್ ದಿನ ಚೇಂಜ್ ಮಾಡ್ತಾನೆ ಇರ್ತೀವಿ. ಮನೇಲಿ ಇದ್ದಂಗೆ ಓಕೆ ಒಂದೊಂದ್ ದಿನ ಒಂದೊಂದ್ ತಿನ್ವಿ ಅಂತ ಖುಷಿ ಇರುತ್ತೆ customers.
So hi friends, welcome back my channel. So ಇವತ್ತಿನ ವಿಡಿಯೋದಲ್ಲಿ ಒಂದು ಹೊಸ ವಿಡಿಯೋ ತಗೊಂಡ್ ಬಂದಿದ್ದೀನಿ. ಎಸ್, ನೀವು ಸಾಮಾನ್ಯವಾಗಿ ನನ್ನ ಚಾನಲ್ ಅಲ್ಲಿ ನೀವು ನೋಡ್ತಾನೆ ಇರ್ತೀರಾ. ಸೊ ಬಟ್ಟೆಗಳದ್ದು, ಒಡವೆಗಳದ್ದು, ಚಿಕ್ಕಪೇಟೆ ಶೂಟ್ಗಳು, ಮತ್ತೆ ಸೀರೆಗಳದ್ದು, ಹಬ್ಬಗಳದ್ದು ಯಾವ್ದೇ ಇದ್ರು ಕೂಡ, ವರಮಹಾಲಕ್ಷ್ಮಿದ್ ಯಾವ್ದೇ ಇದ್ರು ಕೂಡ ನೀವು ನೋಡಿರ್ತೀರಾ. ಆದ್ರೆ ಒಂದು ಹೊಸ ವಿಡಿಯೋ ಜೊತೆಗೆ ಒಂದು ಹೊಸ ವಿಭಿನ್ನವಾಗಿರುವಂತದ್ದು ಹೊಸದಾಗಿ ಶುರು ಮಾಡೋಣ ಅನ್ನೋದಕ್ಕೋಸ್ಕರ ಮಾಡ್ತಾ ಇದ್ದೀನಿ. ಸೊ ಯಾವ್ದು ಅಂತ ನೀವು ಆಲ್ರೆಡಿ ನೋಡಿರ್ಬೋದು. ಸೊ ಹಿಂದ್ಗಡೆ ಬ್ಯಾಕ್ ಸೈಡ್ ಅಲ್ಲಿ ಸೊ ತುಂಬಾನೇ ಫೇಮಸ್ ಆಗಿರುವಂತದ್ದು ಇದು ಒಂದು Kathreguppe ನಿಮ್ಗೆ ನಿಯರೆಸ್ಟ್ ಅಲ್ಲಿ ಬರುವಂತದ್ದು, ಕಾಮಾಖ್ಯ ನಿಯರ್ ಅಂತಾನು ಕೂಡ ಹೇಳ್ಬೋದು. ಪೂರ್ತಿ ಡೀಟೇಲ್ಸ್ ಕೂಡ ನಾನು ಹಾಕಿರ್ತೀನಿ, ಲೊಕೇಶನ್ ಅಲ್ಲಿ ಕೂಡ ನೀವು ನೋಡಬಹುದು. ಮಂಜುಳಮ್ಮನ ತಿಂಡಿ ಬಂಡಿ ರೀಸನಬಲ್ ಪ್ರೈಸ್ ನಲ್ಲಿ ನಿಮ್ಗೆ ಇಲ್ಲಿ ಕೊಡ್ತಾ ಇದ್ದಾರೆ. ರುಚಿಗೆ ಮಾತ್ರ ಎಕ್ಸಲೆಂಟ್ ಆಗಿರುತ್ತೆ. ಇವರ ಒಂದು ಜೀವನ ಹೇಗ್ ಶುರುವಾಯ್ತು ಅಂದ್ರೆ ಈ ಒಂದು ತಿಂಡಿ ಬಂಡಿಯಿಂದ ಯಾವ ರೀತಿ ಶುರುವಾಯ್ತು ಅನ್ನೋದನ್ನು ಕೂಡ ನಾನು ನಿಮ್ಗೆ ಹೇಳ್ತೀನಿ. ಸೊ ಬನ್ನಿ ಫಸ್ಟ್ ಅವ್ರನ್ನ ಮಾತಾಡ್ಸ್ಕೊಂಡ್ ಬರೋಣ, ಅವರ ಒಂದು ಈ ತಿಂಡಿ ಬಂಡಿ ಯಾವ ರೀತಿ ಶುರುವಾಯ್ತು ಅನ್ನೋದು ಕೂಡ. ಸೊ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಪ್ಲೀಸ್ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಇದನ್ನ ಎಲ್ಲರಿಗೂ ಕೂಡ ಶೇರ್ ಮಾಡಿ, ಹಾಗೆ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್.
ನಮಸ್ತೆ.
ನಮಸ್ತೆ ಮೇಡಮ್.
ಸೊ ಹೇಳಿ, ಮಂಜುಳಮ್ಮನ ತಿಂಡಿ ಬಂಡಿ. ಸೊ ಈ ತರ ಒಂದು ಹೆಸರು ಇಡ್ಬೇಕು ಅಂತ ಯಾಕೆ ಅನಿಸ್ತು ನಿಮ್ಗೆ?
ಏನೋ ಇಡ್ಬೇಕು ಅನ್ಸ್ತು, ನಮ್ಮ ಯಜಮಾನ್ರು ಪ್ಲಾನ್ ಮೇಡಮ್.
ಪ್ಲಾನ್.
ದೇವ್ರ ಹೆಸರು ಇರುತ್ತೆ ಮಂಜುನಾಥ ಸ್ವಾಮಿ ಅಂತ, ನನ್ನ ಹೆಸರು ಮಂಜುಳಾ ಅಂತ.
ಓಕೆ. ಸೊ ನಿಮ್ ಹೆಸರಿಗೆ ತಕ್ಕನಾಗಿ
ಅದರಿಂದ ತಕ್ಕನಂಗೆ ದೇವ್ರ ಹೆಸರು ಇರುತ್ತೆ, ನಮ್ಮ ಹೆಸರು ಇರುತ್ತೆ ಅನ್ಬಿಟ್ಟು ಮಂಜುಳಮ್ಮ ತಿಂಡಿ ಬಂಡಿ ಅಂತ ಮಾಡಿದ್ವಿ.
ಹಾ ತಿಂಡಿ ಬಂಡಿ ಅನ್ನೋದು ಒಂದು ಹೊಸ ವಿಭಿನ್ನವಾಗಿ ಒಂಥರ ಇರುತ್ತೆ ಅಂತ.
ಹೌದು ಹೌದು.
ಸೊ ಓಕೆ, ಇದು ಯಾವ ರೀತಿ ಶುರುವಾಯಿತು ನಿಮ್ಗೆ? ಆ ಎಷ್ಟು ವರ್ಷದಿಂದ ನೀವು ಮಾಡ್ತಾ ಇರ್ಬೋದು?
ಒಂದ್ ಇಷ್ಟು ವರ್ಷನಿಂದ ಅಂದ್ರೆ ಒಂದ್ ವರ್ಷ ಆಯ್ತು ಮೇಡಮ್ ದೀಪಾವಳಿಗೆ.
ಓಕೆ.
ಫಸ್ಟ್ ಎಲ್ಲ ಬೇರೆ ಕಡೆ ಎಲ್ಲ ಟೇಸ್ಟ್ ಮಾಡಿದೀವಿ.
ಹಾ ಓಕೆ ಓಕೆ.
ನಾವೇ ಏನ್ ಮಾಡ್ಬಾರ್ದು, ಮನೆ ಫುಡ್ ಮನೆ ಫುಡ್ ಏನಕ್ಕೆ ಕೊಡ್ಬಾರ್ದು, ನಾವು ಮನೇಲಿ ಹೆಂಗ್ ಮಾಡ್ಕೊಂತೀವೋ ಸೇಮ್ ಅದೇ ಟೇಸ್ಟ್ ಕೊಡ್ಬಾರ್ದು ಅನ್ಬಿಟ್ಟು ಪ್ಲಾನ್ ಬಂತು.
ಹಾ ಸೊ ಅದೇ ರೀತಿ. ಹಾ ಹಾ
ಸರೇ ಮಾಡೋಣ ಅನ್ಬಿಟ್ಟು ಸ್ಟಾರ್ಟ್ ಮಾಡಿದ್ವಿ.
ಓಕೆ, ಅಂದ್ರೆ ನಿಮ್ಮ ಹತ್ರ ಏನೇನ್ ಸಿಗ್ಬಹುದು?
Idli, dosa, puri, lemon rice, bisibelebath, mushroom pulao, ಒಂದೊಂದ್ ದಿನ ಒಂದೊಂದ್ ರೈಸ್ ಬಾತು.
ಹ್ಮ್ ಹ್ಮ್ okay. ಸೊ ಅಂದ್ರೆ ಇದು ಶುರು ಮಾಡೋದಕ್ಕೆ ನಿಮ್ಗೆ ಏನ್ ಅನಿಸ್ತು, ರೀಸನ್ ಏನಿತ್ತು? ಅಂದ್ರೆ ಈ ತರ ಶುರು ಮಾಡ್ಬೇಕು ಅಂತ ಏನಾದ್ರು ಯಾಕೆ ಅನಿಸ್ತು ನಿಮ್ಗೆ?
ಯಾಕಂದ್ರೆ ಅದೇ ಎಲ್ಲಾ ಕಡೆ ಟೇಸ್ಟ್ ನೋಡಿದ್ವಲ್ಲ, ನಾವೇ ಏನಕ್ ಮಾಡ್ಬಾರ್ದು, ನಮ್ಗೆ ಒಂಥರ ಮಾಡ್ಬೇಕು ಅನಿಸ್ತು, ನಮ್ಗೆ ಒಂಥರ ಆಸೆ ಆಯ್ತು ಮಾಡೋಣ ಅಂತ.
ಓಕೆ. ಹಾ ಓಕೆ. ಸರ್ ನೀವು ಅಂದ್ರೆ ಬೆಳಿಗ್ಗೆ ಇಲ್ಲಿ ತಯಾರಿ ಮಾಡೋದೆಲ್ಲಿ ಇಲ್ಲಿ ಮಾಡ್ತೀರಾ, ಮನೆಯಿಂದ ಮಾಡ್ಕೊಂಡ್ ಬರ್ತೀರಾ?
ಮನೆನೇ ಮಾಡ್ಕೊಂಡ್ ಬರ್ತೀವಿ ಮೇಡಮ್, ಎಲ್ಲ ಮನೆ ಮಾಡ್ಕೊಂಡ್ ಬರ್ತೀವಿ.
ಮನೇಲಿ ಮಾಡ್ಕೊಂಡ್ ಬರ್ತೀರಾ? Timings ಏನಿರುತ್ತೆ ಮೇಡಮ್?
Timings ಸೆವೆನ್ ಇಂದ ಸ್ಟಾರ್ಟ್ ಆಗತ್ತೆ.
ಸಂಜೆ ಏಳರಿಂದ seven thirty.
Seven thirty seven thirty actually,
Okay, ಏಳುವರೆಯಿಂದ Eleven thirty ವರೆಗೂ ಇರ್ತೀರಾ.
eleven thirty. ಹೌದು.
ಸೊ ವೀಕ್ ಡೇಸ್ ಅಂತ ಏನಾದ್ರು ರಜಾ ಗಿಜಾ ಅಂತ ಏನಾದ್ರು ಹಾಕೊಂತದಿದ್ಯಾ ಹೇಗೆ ನಿಮ್ದು?
ಎಷ್ಟು ಜನ ಹಾಕಿಲ್ಲ, ಇನ್ಮೇಲೇನು ಇಲ್ಲ ಅನ್ಕೊಂತೀವಿ, ನೋಡ್ಬೇಕು.
ಸೊ ಮುನ್ನೂರ ಅರವತ್ತೈದು ದಿವಸನು ಮಾಡ್ತೀರಾ ಅನ್ನಿ.
ಹಬ್ಬಗಳು ಹಾ ಹೌದು.
ಹಾ ಓಕೆ.
ಫಸ್ಟ್ ನಿಂದ ನಾನು ನಮ್ಮ ಯಜಮಾನ್ರೆ ಮಾಡ್ಕೊಂಡ್ ಬಂದಿದ್ದೀವಿ, ಯಾರು ಇರ್ಲಿಲ್ಲ.
ನಿಮ್ಮ ಓಕೆ
ಈಗ ಸ್ವಲ್ಪ ದಿನದಿಂದ ಅವ್ರನ್ನ ಕೆಲ್ಸದವ್ರನ್ನ ಇಟ್ಕೊಂಡ್ ಮಾಡಿಸ್ತಾ ಇದ್ದೀವಿ.
ಓಕೆ, ಅಂದ್ರೆ ನಿಮ್ಗೆ ಹೇಗ್ ಅನ್ಸುತ್ತೆ ಈಗ ರೆಸ್ಪಾನ್ಸ್ ಹೇಗಿದೆ ಎಲ್ಲಾ ಜನಗಳದ್ದು?
ಚೆನ್ನಾಗಿದೆ ಮೇಡಮ್, ನಮ್ದು ಫಸ್ಟ್ ನಿಂದಾನು ರೆಸ್ಪಾನ್ಸ್ ಚೆನ್ನಾಗಿದೆ.
ಚೆನ್ನಾಗಿದೆ. ಅಂದ್ರೆ ನೀವು ಅಂದ್ರೆ ನೀವು ಸ್ಟಾರ್ಟಿಂಗ್ ಎಷ್ಟು ಬಜೆಟ್ ಹಾಕಿ ನೀವು ಮಾಡದ್ರಿ ಬಂಡವಾಳ ಅಂತ?
ಸ್ಟಾರ್ಟಿಂಗ್ ಸ್ವಲ್ಪ ಸ್ವಲ್ಪ ಮಾಡ್ಕೊಂಡ್ ಬಂದಿದೀವಿ, ಇವಾಗ ದೇವ್ರ ದಯೆಯಿಂದ ಸ್ವಲ್ಪ ಜಾಸ್ತಿ ಮಾಡ್ಕೊಂಡ್ ಬಂದಿದೀವಿ.
ಓಕೆ, ಬಂಡವಾಳ ಯಾವ ರೀತಿ ನೀವು ಹೊಸದಾಗಿ ಶುರು ಮಾಡಿದಾಗ ಹಾಕಿದ್ರಿ, ಇವಾಗ ಯಾವ ರೀತಿ ಇದೆ?
ಇದೆಲ್ಲ ಅವ್ರು ನಮ್ಮ ಯಜಮಾನ್ರು ಮಾತಾಡ್ತಾರೆ ಮೇಡಮ್ ಅದ್ರ ಬಗ್ಗೆ.
ಹೌದಾ, ಸರಿ ಮೇಡಮ್, ಆಯ್ತು, thank you ma'am.
Thank you.
Sambar.
Sir ನಮಸ್ತೆ.
ನಮಸ್ಕಾರ ಮೇಡಮ್,
ಸೊ ಹೇಳಿ ಸರ್ ನಿಮ್ಮ ಹೆಸರು?
ನನ್ನ ಹೆಸರು ಅರುಣ್ ಕುಮಾರ್ ಅಂತ.
ಓಕೆ, ಸೊ ಮಂಜುಳಮ್ಮನ ತಿಂಡಿ ಬಂಡಿ. ಸೊ ಈ ರೀತಿ ಇಡ್ಬೇಕು ಅಂತ ಮೇಡಮ್ ಏನೋ ಹೇಳಿದ್ರು, ಅವ್ರ ಹೆಸರು ಮತ್ತೆ ದೇವ್ರ ಹೆಸರು ಕೂಡ ಮಂಜುನಾಥೇಶ್ವರ ಅಂತ ಹೇಳಿದ್ರು. ಸೊ ನಿಮ್ಗೆ ಇದು ಮಾಡ್ಲೇಬೇಕು ಈ ತರ ಒಂದು ತಿಂಡಿ ಬಂಡಿ ಅಂತ ಯಾಕೆ ಅನಿಸ್ತು, ಅದ್ರ ಬಗ್ಗೆ ಹೇಳಿ ಸರ್.
ಸರ್, ಮಂಜುಳಮ್ಮ ತಿಂಡಿ ಬಂಡಿ ಅನ್ನೋದು ಆಕ್ಚುಲಿ ಅವರು ಮಂಜುಳಮ್ಮ ಅಂದ್ಬಿಟ್ಟು ನನ್ನ ವೈಫ್ ಮಂಜುಳಾ ಜಿ ಅರುಣ್ ಕುಮಾರ್, ಟೋಟಲ್ ಮಂಜುಳಾ ಅರುಣ್ ಕುಮಾರ್ ಅಂತ.
ಓಕೆ. ಹಾ ಓಕೆ.
ಅವ್ರು ಹೇಳ್ದಂಗೆ ಮಂಜುನಾಥನ್ ದಯೇನು ಇದೆ, ಓಕೆನಾ, ದೇವರ ಹೆಸರು ಇದೆ.
ಹಾ, ದೇವ್ರ ಹೆಸರು ಒಂದು ಇರ್ಲಿ, ದೇವ್ರ ಕೃಪೆ ಇರ್ಲಿ ಅಂತ.
ನಾವು ನಾವು actually I am I am basically investigation ಅಣ್ಣ.
ಹಾ ಹಾ
We are we are in automobile industry. ನಾನು ಬಂದು ಆಟೋಮೊಬೈಲ್ ಇಂಡಸ್ಟ್ರಿಲೇ ಇದ್ದಿದ್ದು.
ಓಕೆ
ಸೊ ಇಂಜಿನಿಯರಿಂಗ್ ಆಗಲಿ, ಮೆಕ್ಯಾನಿಕಲ್ ಅಲ್ಲಿ ಮತ್ತೆ ಆಟೋಮೊಬೈಲ್ ಡಿಪ್ಲೊಮೊ ಅದೆಲ್ಲ ಮಾಡಿರೋದು. ನನ್ನ ಪ್ರೊಫೆಷನಲ್ಲೇ ಬೇರೆ ಇತ್ತು.
ಓಕೆ ಹಾ
But we are I am very foodie.
Okay ಹಾ
ನಾನು ಎಲ್ಲಾ ಕಡೆ ಊಟ ಮಾಡ್ತಾನೆ ಇರ್ತೀವಿ, ನಾನು ಅವಳು ಇಬ್ರು.
ಸೊ ಒಂದು ಹಾಬಿ ಟೈಪ್ ಅನ್ಬೋದಾ?
We are it's a hobby. ನನಗೆ ಫುಡಿ ಎಲ್ಲೇ ಆಗ್ಲಿ, ನಾನು ರೋಡ್ ಸೈಡ್ ಆಗ್ಲಿ, ಫೈವ್ ಸ್ಟಾರ್ ಆಗ್ಲಿ, ನನಗೆ ತಿನ್ಬೇಕು, ಅದ್ರದ್ದು ಏನಿದೆ ಟೇಸ್ಟ್ ಗೊತ್ತಾಗ್ಬೇಕು.
Okay okay ಓಕೆ ಓಕೆ okay
ಸೊ ನನ್ಗೆ ಆ ತರ ನಮ್ಗೆ ಏನ್ ಅನ್ನಿಸ್ತು ಅಂದ್ರೆ, ಎಲ್ಲಾ ಕಡೆನೂ ಊಟ ಮಾಡಿದೀವಿ, ಎಲ್ಲಾ ಕಡೆ ಹೋಟೆಲ್ ಸ್ಟೈಲ್ ಅಲ್ಲಿ ಊಟ ಮಾಡಿದೀವಿ. ಬಟ್ ನನ್ಗೆ ಎಲ್ಲೋ ಒಂದ್ ಕಡೆ ಮನೆ ಸ್ಟೈಲ್ ಅಲ್ಲಿ ಕೊಡ್ಬೇಕು ಅನ್ನಿಸ್ತು, ಹೋಮ್ಲಿ ಫುಡ್ ಕೊಡ್ಬೇಕು ಅನ್ನಿಸ್ತು.
ಓಕೆ
ಆಮೇಲೆ ಈ ನಾವು ಈ ಒಂದು ಓಡಾಟದಲ್ಲಿ ಏನ್ ಅನ್ನಿಸ್ತು ಅಂದ್ರೆ, ಸುಮಾರು ಜನ ಫುಡ್ ಹೋಟೆಲ್ ಅಲ್ಲಿ ಡೆವಲಪ್ ಡಿಪೆಂಡ್ ಆಗಿರೋರು ಬಂದು ಈ ಬ್ಯಾಚುಲರ್ಸ್, ಈ ಆಟೋದವರು, ಇವರು ಆಚೆ ಕಡೆನೆ ಜಾಸ್ತಿ ತಿನ್ನೋರು.
ಹ್ಮ್ ಹೌದು ಹೌದು ಹೌದು
ಈ ಬ್ಯಾಚುಲರ್ಸ್ ಈ ಊರ್ ಬಂದು ಇಲ್ಲಿ ಬಂದು ಸೆಟ್ಲ್ ಆಗಿರೋರಾಗ್ಲಿ, ಈ ತರ ಕೆಲ್ಸಕ್ಕೆ ಹೋಗೋರು, ಇವರೆಲ್ಲ ಈ ಫುಡ್ಗಳು ತಿಂದು ಅವ್ರ ಆರೋಗ್ಯ ಜಾಸ್ತಿ ಹಾಳಾಗ್ತಾ ಇದೆ. ಈ ರಿವ್ಯೂ ನಮಗ್ ಬರ್ತಾನೆ ಇತ್ತು.
ಹೌದು ಹೌದು
ಸೊ ಅದಕ್ಕೆ ಏನ್ ಮಾಡಿದ್ವಿ, without soda, without colour, homely ಮನೇಲಿ ಏನ್ ಮಾಡ್ತೀವೋ ಅದನ್ನ ಕೊಡ್ಬೇಕು ಅನ್ನಿಸ್ತು.
hmm hmm Okay
We both are decided to start.
But ಈ ಸುತ್ತಮುತ್ತಲೇನೆ ಮಾಡ್ಬೇಕು ಅಂತ ಯಾಕೆ ಅನಿಸ್ತು?
So we are ನನಗೆ ಬಂದು ನಾನಿರೋದು ಇಲ್ಲೇನೆ ಇಕ್ಮಡುವಲ್ಲಿ.
ಓಕೆ ಹಾ
ಸೊ ನನಗೆ ಈ ಲೊಕಾಲಿಟಿಯಲ್ಲಿ ನಮ್ ಲೊಕಾಲಿಟಿ ಫಸ್ಟ್ ನಾವೇನ್ ಡೆವಲಪ್ ಮಾಡ್ಬೇಕು ಅಂದ್ರೆ ನಮ್ಮ ಮನೆಯಲ್ಲೇ ನಾವು ಮಾಡ್ಬೇಕು.
ಹಾ ನಮ್ಮ ಸುತ್ತಮುತ್ತ ವಾತಾವರಣದಲ್ಲೇ ಇರ್ಲಿ ಅಂತ.
ನಮ್ ನಮ್ಮಲ್ಲಿ ಏನಾದ್ರು ಮಾಡ್ಬೇಕಾದ್ರೆ ಫಸ್ಟ್ ನಮ್ಮಲ್ಲೇ ಡೆವಲಪ್ಮೆಂಟ್ ಮಾಡ್ಬೇಕು.
ಹೌದು.
ಸೊ ಇಂಪ್ಲಿಮೆಂಟೇಶನ್ ಅದಕ್ಕೆ ಇಲ್ಲೇ ಸ್ಟಾರ್ಟ್ ಮಾಡೋದು.
ಓಕೆ, ಸೊ ಸ್ಟಾರ್ಟಿಂಗ್ ನೀವು ಬಂಡವಾಳ ಅಂತ ಯಾವ ರೀತಿ ಶುರು ಮಾಡಿದ್ರಿ, ಎಷ್ಟು ಹಾಕಿದ್ರಿ?
ಮೇಡಮ್, ಬಂಡವಾಳ ಅಂತ ಲೆಕ್ಕ ಬಂದಾಗ it's just A number. ನಾವು ಆಕ್ಚುಲಿ ಎಲ್ಲ ಅಂತ ಮಾಡಿದ್ದು ಒಂದು ಟೂ ಲ್ಯಾಕ್ ವರ್ಗೂ ಆಯ್ತು.
ಓಕೆ ಹಾ ಕಂಪ್ಲೀಟ್ ಸೆಟಪ್ ಅಂದ್ರೆ ಹಾ
ಓಕೆ, ಕಂಪ್ಲೀಟ್ ಸೆಟಪ್ ನಾನು ಹೇಳ್ತಾ ಇರೋದು. Complete setup, everything complete, including everything, complete setup ಒಂದು ಟೂ ಲ್ಯಾಕ್ ಅಂತ ಸ್ಟಾರ್ಟ್ ಮಾಡೋದು.
okay ಓಕೆ, ಏನೇನ್ ಸಿಗ್ಬೋದು ನಿಮ್ಮ ಹತ್ರ?
Completely veg, pure veg.
ಹಾ
ಸದ್ಯಕ್ಕೆ ನಮ್ಮ ಹತ್ರ ಬಂದ್ಬಿಟ್ಟು ಇಡ್ಲಿ, ದೋಸೆ, ಪೂರಿ, ರೈಸ್ ಬಾತು, ಚಿತ್ರಾನ್ನ.
ಓಕೆ
ಒಂದೊಂದೇ ಒಂದೊಂದೇ ಆಸ್ ಪರ್ ಕಸ್ಟಮರ್ ರಿಕ್ವೆಸ್ಟ್ ಮೇಲೆ ಬಿಸಿಬೇಳೆ ಬಾತ್ ಸ್ಟಾರ್ಟ್ ಮಾಡಿದ್ವಿ. ದೋಸೆ ಅಲ್ಲಿ ಮಸಾಲೆ ದೋಸೆ, ಖಾಲಿ ದೋಸೆ, ಬೆಣ್ಣೆ ಖಾಲಿ, ಗೀ ಖಾಲಿ, ಮಸಾಲೆ, ಗೀ ಮಸಾಲೆ, ಬೆಣ್ಣೆ ಮಸಾಲೆ, ಗೀ ಪುಡಿ ಮಸಾಲ, ಬಾತ್ ಮಸಾಲ ಎಲ್ಲಾನು ಈ ಒಂದು ಚಿಕ್ಕ ಗಾಡಿಯಲ್ಲೇ ಮಾಡ್ತಾ ಇದೀವಿ.
ವಾವ್,
ರೋಡ್ ಸೈಡ್ ಫುಡ್ ಅಲ್ಲಿ ನಿಮ್ಗೆ ರೋಡ್ ಸೈಡ್ ಫುಡ್ ಎಲ್ಲಾ ಕಡೆನೂ ಸಿಗುತ್ತೆ.
ಚಿಕ್ಕ
ಬಟ್ ಈ ದೋಸಾಸ್ ಬಂದು ಈ ವೆರೈಟೀಸ್ ಆಫ್ ದೋಸಾ ಒಂದು ಗಾಡಿಯಲ್ಲಿ ಸಿಗುವಂತದ್ದು very rare, Very rare.
very range. So ಅದು ನಿಮ್ಮ ಹತ್ರ ಸಿಗ್ಬೋದು.
ನಾವು ಎಲ್ಲಾ ದೋಸಾನು ಇಂಪ್ಲಿಮೆಂಟ್ ಮಾಡಿ ಎಲ್ಲ ಕೊಡ್ತಾ ಇದ್ವಿ.
ಓಕೆ, ಈಗ ಪ್ರೈಸಸ್ ಬರೋದಾದ್ರೆ ಯಾವ ರೀತಿ ಇರುತ್ತೆ ಬೇರೆಯವ್ರಿಗೆ ಹೋಲಿಸ್ಕೊಂಡ್ರೆ?
ವೆರಿ ಬೇಸಿಕ್ ಪ್ರೈಸ್ ಅಲ್ಲೇ ಕೊಡ್ತಾ ಇದೀವಿ ನಾವು. ನಾವು ಜಾಸ್ತಿ ಮೇಡಮ್, ಒಂದು ತಟ್ಟೆ ಇಡ್ಲಿ ಬೇರೆ ಕಡೆ ಎಲ್ಲ ಎಷ್ಟಿದೆ ಅನ್ನೋದು ನಿಮ್ಗೂ ಗೊತ್ತಿರುತ್ತೆ, ಎಲ್ರಿಗೂ ಗೊತ್ತಿರುತ್ತೆ.
ಬೇಸಿಕ್. ಹೌದು ಹೌದು.
ಒಂದು ತಟ್ಟೆ ಇಡ್ಲಿ ಹದಿನೈದು ರೂಪಾಯಿ ಕೊಡ್ತಾ ಇದೀವಿ.
Okay, super sir.
Okay, and ಪುಡಿ ಇಡ್ಲಿ, ಬೆಣ್ಣೆ ಇಡ್ಲಿ ಎಲ್ಲಾನು ಸಿಗುತ್ತೆ ನಮ್ಮಲ್ಲಿ. ಡಿಪೆಂಡ್ಸ್ ಆನ್ that ಬೇರೆ ಪ್ರೈಸಸ್. ದೋಸೆ ಬಂದು ನಾರ್ಮಲಿ it starts ಖಾಲಿ ದೋಸೆ ಎರಡು ದೋಸೆ ಬರುತ್ತೆ ನಲ್ವತ್ತು, ಮಸಾಲೆ ದೋಸೆ ನಲ್ವತ್ತು.
ಓಕೆ, ಇನ್ನ ಫೇಮಸ್ ಅಂದ್ರೆ ನಿಮ್ಮ ಹತ್ರ ಕಸ್ಟಮರ್ಸ್ ಹುಡುಕೊಂಡ್ ಬಂದು ತಿನ್ನುವಂತದಾದ್ರೆ ಯಾವ್ದು?
It's pudi masala, pudi masala, ghee pudi masala and pudi idli.
Pudi masala.
ಆಮೇಲೆ ಇಡ್ಲಿಗೆ ನಾರ್ಮಲ್ ಆಗಿ ನಮ್ಮ ಹತ್ರನೇ ಫ್ಯಾನ್ ಫಾಲೋಯಿಂಗ್ ಇದೆ, ಓಕೆನಾ.
Oh super sir.
ಖಾರ ಚಟ್ನಿ ಲೈಕ್ ಮಾಡ್ತಾರೆ. ಅಂಡ್ ನಾವು ಆಮೇಲೆ ಸಾಂಬಾರ್ ಇಂಪ್ಲಿಮೆಂಟ್ ಮಾಡಿದ್ವಿ. ಸೊ ಸಾಂಬಾರ್ ಅಂತೂ ಇವಾಗ ಎಲ್ಲರೂ ಲೈಕ್ ಮಾಡ್ತಾ ಇದಾರೆ. It's homely ಬೇಳೆ ಸಾಂಬಾರ್ ಎಲ್ಲ ಮಾಡ್ತಾ ಇದೀವಿ.
Okay okay
Everyone is liking that. ಖಾರ ಚಟ್ನಿ ಅಂಡ್ ಕಡಲೆಕಾಯಿ ಚಟ್ನಿ. ಎಲ್ಲ ಕಡೆ ಬೇರೆ ಬೇರೆ ಯಾವ್ದಾದ್ರು ಹುರ್ಗಡ್ಡೆ ಯಾವ್ದಾದ್ರು ಚಟ್ನಿ ಇರುತ್ತೆ. ನಮ್ದು ಪ್ಯೂರ್ ಕಡಲೆಕಾಯಿ ಬೀಜನೇ ಫೋರ್ ನಾಲ್ಕು ಕೆಜಿ ಕಡಲೆಕಾಯಿ ಬೀಜ ಹಾಕಿದ್ರೆ ಒಂದ್ ಕೆಜಿ ಉಳ್ಳಾಗಡ್ಡೆ, ಒಂದ್ ತೆಂಗಿನಕಾಯಿ ಆ ಪ್ರಪೋಸಲ್ ಹಾಕ್ತಾ ಇದೀವಿ.
ಹೌದು. ಹಾ
ನಮ್ಮ ಕಡಲೆಕಾಯಿ ಚಟ್ನಿಗೆ ಎಲ್ಲ ಲೈಕ್ ಮಾಡ್ತಾರೆ.
ತುಂಬಾ ಅಂದ್ರೆ ಅದು ರೆಡ್ ರೆಡ್ ಚಟ್ನಿನಾ ಇಲ್ಲ ಹಸಿರು ಗ್ರೀನ್ ಚಟ್ನಿನಾ?
ಗ್ರೀನ್ ಚಟ್ನಿ, ಕಡಲೆಕಾಯಿ Chutney, green chutney ಅಂದ್ರೆ ವೆರೈಟೀಸ್ ಎಲ್ಲ ಕೊಟ್ಬಿಟ್ಟಿದೀವಿ.
Green chutney.
ಬರೀ ರೋಡ್ ಸೈಡ್ ಫುಡ್ ಅಂತ ಏನೂ ಬಿಟ್ಟಿಲ್ಲ. ನಾರ್ಮಲ್ ಖಾರ, ನಾರ್ಮಲ್ ಕಡಲೆಕಾಯಿ ಚಟ್ನಿನೂ ಇದೆ, ಅದಾದ್ಮೇಲೆ ರೆಡ್ ಚಟ್ನಿ ಇದೆ, sambar ಇದೆ, ಸಾಗು ಇದೆ, ರೈತ ಇದೆ, ಇಷ್ಟು ಎಲ್ಲ ಕೊಡ್ತಾ ಇದೀವಿ.
Okay okay ಓಕೆ ಸೊ ನೀವು ಬೆಳಗ್ಗೆಯಿಂದ ನೀವು ಏನ್ ಮಾಡ್ತೀರಾ, ಮನೇಲಿ ಎಲ್ಲ ರೆಡಿ ಮಾಡ್ಕೊಂಡಿರ್ತೀರಾ. ಸೊ ಇಲ್ಲಿ ಬಂದು ಸಂಜೆ ಏಳುವರೆಗೆ ಶುರು ಮಾಡ್ತೀರಾ. ಏಳುವರೆಯಿಂದ ಹನ್ನೊಂದುವರೆವರೆಗೂ ಎಷ್ಟು ಬಿಸ್ನೆಸ್ ಆಗ್ಬಹುದು?
ಮೇಡಮ್ ಪ್ರಿಪ್ರೇಷನ್ ಬಂದು ಸೋಲು ಒಬ್ಬರೇ ಮಾಡೋದು, ಟೇಸ್ಟ್ ಅಲ್ಲಿ ಚೇಂಜಸ್ ಆಗಲ್ಲ, ಎಲ್ಲ ಮನೆಯಲ್ಲೇ ಮಾಡ್ಕೊಂಡ್ ಬಂದ್ಬಿಡ್ತೀವಿ.
ಓಕೆ ಓಕೆ
ಇಲ್ಲಿ ಓನ್ಲಿ ಸರ್ವಿಂಗ್ ಅಷ್ಟೇನೆ. ಇಡ್ಲಿ ದೋಸೆ ಪೂರಿ ಹಾಕೊಂಡು ಸರ್ವಿಸ್ ಮಾಡ್ತಾ ಇರ್ತೀವಿ.
ಓಕೆ ಮನೇಲೆ ಮಾಡ್ಕೊಂಡು.
ಮಿಕ್ಕಿದ ರೈಸ್ ಬಾತ್ ಗೀಸ್ ಬಾತ್ ಎಲ್ಲ ಮಂಜುಳಮ್ಮ ಅವರೊಬ್ಬರೇ ಮಾಡೋದು.
ಓಕೆ
ಆ ಇನ್ವೆಸ್ಟ್ಮೆಂಟ್ ನಮ್ಗೆ ಡೈಲಿ ಏನಾಗುತ್ತೆ ಅನ್ನೋದು ಅದೆಲ್ಲ ಹೋಗಿ ನಮ್ಮ ಎಂಪ್ಲಾಯ್ಸ್ ಮೂರ್ ಜನ ಎಂಪ್ಲಾಯ್ಸ್ ಇದಾರೆ, ಇವತ್ತೊಬ್ಬರು ರಜೆ ಇದಾರೆ.
ಓಕೆ
ಸೊ ನಮಗೆ ಕ್ರೌಡ್ ಜಾಸ್ತಿ ಆಗ್ತಾನೆ ಇರುತ್ತೆ.
ಹಾ
ಸೊ ಬಟ್ ನಮ್ದು ಪ್ರೈಸ್ ಬಂದು ನಾಮಿನಲ್ ಪ್ರೈಸ್ ಆಗಿರೋದ್ರಿಂದ, ತುಂಬಾ ಬೇಸಿಕ್ ಪ್ರೈಸ್ ಆಗಿರೋದ್ರಿಂದ ನಾವು ನಾವು ಎಕ್ಸ್ಪೆಕ್ಟೇಷನ್ ಜಾಸ್ತಿ ಏನ್ ಇಟ್ಕೊಂಡಿಲ್ಲ. ದೇವ್ರ ದಯೆಯಿಂದ ಒಂದ್ ಎರಡರಿಂದ ಮೂರ್ ಸಾವಿರ ಪ್ರಾಫಿಟ್ ಅಂತ ತಗೊಂಡ್ ಹೋಗ್ತಾ ಇದ್ದೀವಿ.
ಹಸ್ನು ಇದೆಲ್ಲ ಏನ್ ಅವ್ರಿಗೆಲ್ಲ ಕೊಡೋದೆಲ್ಲ ಹೋಗಿ.
ಎಲ್ಲ ಹೋಗಿ ನಮ್ಗೆ ಒಂದ್ ಎರಡ್ ಸಾವಿರ ಅಂತೂ ಪ್ರಾಫಿಟ್ ಅಂತ ಮಾಡ್ಕೋತಾ ಇದ್ದೀವಿ ಮೇಡಮ್.
ಓಕೆ ಸೂಪರ್.
ನಮ್ಗೆ ಅತಿ ಆಸೆ ಏನಿಲ್ಲ, ಅಷ್ಟ್ ಮಾತ್ರ ತಗೋತಾ ಇದ್ದೀವಿ.
ಓಕೆ, ನೋಡಿದ್ರಲ್ಲ ಫ್ರೆಂಡ್ಸ್, ಇವಾಗ ಖಂಡಿತವಾಗ್ಲು ಸೊ ಅಂದ್ರೆ ಒಂದು ಬಿಸ್ನೆಸ್ ನ ಹೈಜೆನಿಕ್ ಆಗಿ ಒಂದು ಫುಡ್ ಗಳನ್ನ ತುಂಬಾ ರೀಸನಬಲ್ ಪ್ರೈಸ್ ನಲ್ಲಿ ಕೊಟ್ಟು ಸೊ ಇವರು ಬೆಳಿಬೇಕು ಮತ್ತೆ ಬಂದವ್ರಿಗೂ ಕೂಡ ಒಂದು ಒಳ್ಳೆ ಹೈಜೆನಿಕ್ ಫುಡ್ ಕೊಡ್ಬೇಕು ಅನ್ನೋದಕ್ಕೋಸ್ಕರ ಇವ್ರು ಮಾಡಿರುವಂತದ್ದು. ಸೊ ತುಂಬಾನೇ ಸ್ಪೆಷಲ್ ಅಂತಾನೆ ಹೇಳ್ಬೋದು. ಸರ್, ನಿಮ್ ಲೊಕೇಶನ್ ಬಗ್ಗೆ ಹೇಳ್ಬಿಡಿ.
ಖಂಡಿತ ಮೇಡಮ್, ನಮ್ದು ಬಂದು outer ring road, so outer ring road Banashankari third stage, Kathreguppe Janata Bazaar ಮಧ್ಯದಲ್ಲಿ ಓವಂ ಹಾಸ್ಪಿಟಲ್ ಇದೆ, ಅದರ ಆಪೋಸಿಟ್ Pixel studio lights house lights ಅಂಗಡಿ ಇದೆ, ಇದ್ರ ಪಕ್ಕದಲ್ಲೇ ನಾವು ಪಕ್ಕದಲ್ಲೇ ಅಂಗಡಿ.
okay ಹಾ ಹಾ ಓಕೆ ಪಕ್ಕದಲ್ಲಿ. ಸೊ ಗೂಗಲ್ ಅಲ್ಲಿ ಸರ್ಚ್ ಮಾಡೋದಾದ್ರೆ
ಮಂಜುಳಮ್ಮ ತಿಂಡಿ ಬಂಡಿ ಅಂತ ಹಾಕಿದ್ರೆ ನಿಮ್ಗೆ ಗೂಗಲ್ ಅಲ್ಲಿ ಆರಾಮಾಗಿ ಲೊಕೇಶನ್ ಸಿಗುತ್ತೆ. ಅಂದ್ರ
ಸೊ ಇದು ಇವಾಗ ನಿಮ್ದು ಜಸ್ಟ್ ಇಲ್ಲಿ ಬಂದವರು ಮಾತ್ರ ಕಸ್ಟಮರ್ಸ್ ಗಳಿಗೆ ಮಾತ್ರ ಕೊಡೋದಾ ಇಲ್ಲ ಬೇರೆ ಏನಾದ್ರು ಕೊರಿಯರ್ ಏನಾದ್ರು ಇರುತ್ತಾ?
ಮೇಡಮ್, ಇದು ಬಿಟ್ಟು ನಮಗೆ ರೆಗ್ಯುಲರ್ ಆಗಿ ಬರುವಂತ ಕಸ್ಟಮರ್ಸ್ ಜಾಸ್ತಿ ಇದಾರೆ. ಅವರ ಒಂದು ಡಿಮ್ಯಾಂಡಿಂಗ್ ಮೇಲೆ ಯಾವ್ದಾದ್ರು ಸಣ್ಣ ಸಣ್ಣ ಫಂಕ್ಷನ್ಗೆ ನೀವು ಮಾಡ್ಕೊಳ್ಳೇಬೇಕು ಅಂತ ಕೇಳಿರೋದಕ್ಕೆ ಮಾಡ್ಕೊಡ್ತಾ ಇದೀವಿ.
ಸೊ ಆ ರೀತಿ ಅದು.
ಅದು ಡೇ ಟೈಮ್ ಅಲ್ಲಿ ಅಂತ ಪರ್ಟಿಕ್ಯುಲರ್ ಆಗಿ ಹೇಳ್ತಾ ಇದೀನಿ, ಯಾಕಂದ್ರೆ ನೈಟ್ ನನಗೆ ಇಲ್ಲಿ ಬರುವಂತ ರೆಗ್ಯುಲರ್ ಕಸ್ಟಮರ್ಸ್ ನಾನು ಹೇಳ್ದಂಗೆ ಬ್ಯಾಚುಲರ್ಸ್ ಆಗ್ಲಿ ಫ್ಯಾಮಿಲೀಸ್ ಆಗ್ಲಿ ಸುಮಾರು ಜನ ಬರ್ತಾರೆ, ಅವರು ತೊಂದರೆ ಆಗ್ತೀರಾ, ಅವ್ರಿಗೆ ನಾವು ಮನೇಲೆ ಪ್ರಿಪೇರ್ ಮಾಡಿ ಕೊಡ್ತಾ ಇದೀವಿ.
ಓಕೆ ಹೌದು ಹೌದು ಓಕೆ
ಅದು ಬಿಟ್ಟು ಝೊಮ್ಯಾಟೊ ಅಂಡ್ ಸ್ವಿಗ್ಗಿಯಲ್ಲೂ ನಮ್ದು ಟೈಅಪ್ ಇದೆ.
ಟೈಅಪ್ ಆಗಿದೆ.
ನಮ್ದು ಝೊಮ್ಯಾಟೊ ಸ್ವಿಗ್ಗಿಯಲ್ಲಿ ಟೈಅಪ್ ಇದೆ, ಅದು ಕಸ್ಟಮರ್ ರಿಕ್ವೆಸ್ಟ್ ಮೇಲೆನೆ ಮಾಡಿರೋದು ನಾವು.
ಸೊ ಅಂದ್ರೆ ಕಸ್ಟಮರ್ಸ್ ಗಳಿಗೆ ಇವಾಗ ಮಂಜುಳಮ್ಮನ್ ತಿಂಡಿ ಬಂಡಿ ತಿನ್ಬೇಕಾದ್ರೆ ಸ್ವಿಗ್ಗಿಲೂ ಕೂಡ ಝೊಮ್ಯಾಟೊಲ್ಲೂ ಕೂಡ ನೋಡ್ಬೋದು.
ಆಬ್ವಿಯಸ್ಲಿ ಸ್ವಿಗ್ಗಿ ಝೊಮ್ಯಾಟೊ ಎಲ್ಲದರಲ್ಲೂ ಇದೆ, ಅದರಲ್ಲೂ ನಾಮಿನಲ್ ಪ್ರೈಸ್ ಯಾವ್ದಕ್ಕೂ ಹೈಕ್ ಮಾಡಿಲ್ಲ ಜಾಸ್ತಿ ನಾವು.
ಓಕೆ
ಅದು ಬಿಟ್ಟು ಕಸ್ಟಮರ್ ರಿಕ್ವೆಸ್ಟ್ ಮೇಲೆ ಒಂದು ಎರಡು ಫಂಕ್ಷನ್ ಗಳಿಗೂ ಮಾಡ್ಕೊಡ್ತಾ ಇದೀವಿ, ಯಾರು ತುಂಬಾ ಬೇಕಾಗಿರೋ ನಮ್ಗೆ.
ಸೊ ಫ್ರೆಂಡ್ಸ್, ನೀವು ಇವಾಗ ಒಂದು ಮನೆಗಳಿಗೆ ಒಂದು ಸಣ್ಣ ಒಂದು ಫಂಕ್ಷನ್ ಗಳಿದ್ರು ಕೂಡ ಸೊ ಇವ್ರನ್ನ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ನಿಮ್ಮ ಒಂದು ಡೀಟೇಲ್ಸ್ ಹೇಳಿದ್ರಲ್ಲ ಸರ್, ನಿಮ್ ಕಾಂಟ್ಯಾಕ್ಟ್ ನಂಬರ್ ಕೂಡ ಹೇಳಿ, ನಮ್ಮ ವ್ಯೂವರ್ಸ್ ಯಾರಾದ್ರೂ ಇದ್ರೆ ಸೊ ಅವ್ರಿಗೆ ಏನಾದ್ರು ಫಂಕ್ಷನ್ಸ್ ಬೇಕಾದ್ರೆ ಕೂಡ ಅದನ್ನ ಅವ್ರು ಅರೇಂಜ್ ಮಾಡ್ಬೋದು. ಸೊ ನಿಮ್ ಕಾಂಟ್ಯಾಕ್ಟ್ ನಂಬರ್.
ಖಂಡಿತ ನಾನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ, ನೀವು ಅದನ್ನ ಬ್ಲಾಗ್ ಅಲ್ಲಿ ಹಾಕೋದು.
ಓಕೆ, ಸೊ ನೋಡಿ ಇವಾಗ ಅವರು ಅವ್ರದ್ದು ಏನೇ ಇದ್ರು ಕಾಂಟ್ಯಾಕ್ಟ್ ನಂಬರ್ ನ ನನ್ಗೆ ಶೇರ್ ಮಾಡ್ತಾರೆ. ಸೊ ನಾನು ಅದನ್ನ ಬ್ಲಾಗ್ ಅಲ್ಲಿ ಹಾಕಿರ್ತೀನಿ. ಸೊ ವಿಡಿಯೋ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ, ಖಂಡಿತವಾಗ್ಲೂ ಎಲ್ಲರ ಒಂದು ವ್ಯೂವರ್ಸ್ ಗಳದ್ದು ಒಂದು ರಿವ್ಯೂಸ್ ಯಾವ ರೀತಿ ಇರುತ್ತೆ ಅನ್ನೋದು ಕೂಡ ತಿಳ್ಕೊಳ್ಳೋಣ.
ನಮಸ್ಕಾರ ಮ್ಯಾಮ್, ಹೇಳಿ.
ಸೊ ನಿಮ್ಮ ಹೆಸರು ಹೇಳಿ ಸರ್.
ವಿನೋದ್ ಅಂತ.
ವಿನೋದ್ ಅಂತ. ಸೊ ಫಸ್ಟ್ ಟೈಮ್ ಬಂದಿರೋದಾ ಇಲ್ಲ ಯಾವ ರೀತಿ ನೀವು ಇಲ್ಲಿ ಎಷ್ಟು ವರ್ಷದಿಂದ ಬಂದಿದ್ದೀರಾ?
ಇಲ್ಲಿ ಮಂಜುಳಾ ಮಂಜುಳಮ್ಮ ಕ್ಯಾಂಟೀನ್ ಆಲ್ಮೋಸ್ಟ್ ಮೂರು ತಿಂಗಳಿಂದ ಬರ್ತಾ ಇದ್ದೀನಿ.
ಮೂರ್ ತಿಂಗಳಿಂದ ಬರ್ತಾ ಇದ್ದೀರಾ. ಸೊ ಹೇಗ್ ಅನಿಸ್ತಾ ಇದೆ? ನೀವು ಏನೇನ್ ತಿಂತೀರಾ ಇಲ್ಲಿ? ಏನೇನ್ ಡಿಶಸ್ ನಿಮ್ಗೆ ಇಷ್ಟ ಆಗತ್ತೆ?
ಇಲ್ಲಿ ರೈಸ್ ಬಾತು ತುಂಬಾ ಚೆನ್ನಾಗಿರುತ್ತೆ. ರೈಸ್ ಬಾತು, ಬಿಸಿಬೇಳೆ ಬಾತು, ಅದಾದ ಮೇಲೆ ನಿಮಗೆ ತಟ್ಟೆ ಇಡ್ಲಿ ಕೂಡ ಚೆನ್ನಾಗಿರುತ್ತೆ.
ರೈಸ್ ಬಾತ್ ತುಂಬಾ ಚೆನ್ನಾಗಿರುತ್ತೆ. ಓಕೆ, ಹಾ, ಓಕೆ. ತಟ್ಟೆ ಇಡ್ಲಿ.
ಅಂಡ್ ಏನು ಆಲ್ಮೋಸ್ಟ್ ಎಲ್ಲ ವೆರೈಟಿನೂ ಟ್ರೈ ಮಾಡಿದ್ದೀನಿ.
ನೀವು ಯಾವ್ದು ತುಂಬಾ ಜಾಸ್ತಿ ತಿನ್ನುವಂತದ್ದು ಯಾವ್ದು?
ರೈಸ್ ಬಾತು ಮತ್ತೆ ತಟ್ಟೆ ಇಡ್ಲಿ.
ರೈಸ್ ಬಾತ್ ತುಂಬಾನೇ ಇಷ್ಟ ಆಗತ್ತೆ. ಸೊ ಪ್ರೈಸಸ್ ಯಾವ ರೀತಿ ಇರಬಹುದು?
ಅಂಡ್ ರೈಸ್ ಬಾತಲ್ಲೂ ಕೂಡ ದೇ- ನಿಮಗೆ ಇಲ್ಲಿ ವೆರೈಟಿ ಸಿಗುತ್ತೆ. ಲೈಕ್ ಒಂದ್ ದಿವಸ ಟೊಮೊಟೊ ಬಾತ್, ಇನ್ನೊಂದ್ ದಿವಸ ವೆಜಿಟೇಬಲ್ ಪಲಾವ್, ಮತ್ತೆ ಅದಾದ್ಮೇಲೆ ಜೀರಾ ರೈಸ್, ಈ ತರ ಒಂದೊಂದ್ ದಿವಸ ಒಂದೊಂದು ವೆರೈಟಿ ಇರುತ್ತೆ.
ಹಾ, ಓಕೆ. ನಿಮ್ಗೆ ಪ್ರೈಸಸ್ ಯಾವ ರೀತಿ ಇರಬಹುದು?
ಹಾಗಾಗಿ ಟೇಸ್ಟ್ ಹ್ಮ್
ಪ್ರೈಸಸ್ ಯಾವ ರೀತಿ ಇರುತ್ತೆ ಅಂದ್ರೆ ಒಂದೊಂದು ಐಟಮ್ಸ್ ಗಳು ಯಾವ ರೀತಿ ಪ್ರೈಸಸ್ ಇರಬಹುದು?
ರೈಸ್ ಬಾತ್ ಎಲ್ಲ ನಿಮಗೆ ಒಂದು fifty to fifty five rupees ಇರುತ್ತೆ ಇದು.
ಓಕೆ, ಅಂದ್ರೆ ಬೇರೆ ಕಡೆ ಹೋಲಿಸ್ಕೊಂಡ್ರೆ ಇಲ್ಲಿಗೂ ಡಿಫ್ರೆನ್ಸ್ ಏನಾದ್ರು ಕಾಣಿಸುತ್ತಾ? ರುಚಿಲಿ ಯಾವ ರೀತಿ ಕಾಣಿಸಬಹುದು?
ನೋಡಿ, ದೊಡ್ಡ ದೊಡ್ಡ ಹೋಟ್ಲುಗೆಲ್ಲ ಹೋದ್ರೆ ಅದು ninety rupees hundred rupees charge ಮಾಡ್ತಾರೆ ಅಲ್ವಾ?
ಹೌದು ಹೌದು
ಬಟ್ ಏನು ಅಂದ್ರೆ ನಾವು ಅಲ್ಲಿ ಕ್ವಾಲಿಟಿ ನೋಡ್ತೀವಿ, quality and taste purpose.
ಹೌದು. ಹಾ,
Same quality taste purpose ನಿಮ್ಗೆ ಇಲ್ಲೂ ಸಿಗುತ್ತೆ.
ಸೊ ರೀಸನಬಲ್ ಪ್ರೈಸ್ ನಲ್ಲಿ ಸಿಗಬಹುದು.
ಹಾಗಾಗಿ
ಅಂದ್ರೆ ಬೆಸ್ಟ್ ಕ್ವಾಲಿಟಿ ಹೈಜೆನಿಕ್ ಆಗಿರುತ್ತೆ,
ಯಾ ಅಂದ್ರೆ ಒಂದ್ ನನ್ನ ಪ್ರಕಾರ ಕ್ವಾಲಿಟಿ ವರ್ತ್ ಇದೆ ಅಂತ ನಾನು ಹೇಳ್ತೀನಿ ಅಷ್ಟೇ.
ವರ್ತ್ ಇದೆ.
ಯಾ,
ಸೊ ನಿಮ್ಗಂತೂ ತುಂಬಾ ಇಷ್ಟ ಆಗಿರುವಂತದ್ದು ಒಂದು ರೈಸ್ ಬಾತು, ಇಡ್ಲಿ ಪ್ಲಸ್ ಆಲ್ಮೋಸ್ಟ್ ಎಲ್ಲಾನು ಟ್ರೈ ಮಾಡಿದ್ರ.
ಎಲ್- ಎಲ್ಲ ವೆರೈಟಿನೂ ಟ್ರೈ ಮಾಡಿದ್ದೀನಿ ಆಲ್ಮೋಸ್ಟ್ ಎಲ್ಲ ಎಲ್ಲಾನು ನನಗೆ ಓಕೆ ಆಗಿದೆ.
ಫೇಮಸ್ ನಿಮ್ಗೆ ಅನ್ಸಿದ್ದು ತುಂಬಾ ಇಷ್ಟ ಆಗಿರೋದು?
ನನಗೆ ನನ್ನ ಮಗಳಿಗೆ ರೈಸ್ ಬಾತ್ ತುಂಬಾ ಇಷ್ಟ.
ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಸೊ ಎಲ್ಲಾ ಒಂದು ಕಸ್ಟಮರ್ಸ್ ಗಳು ಯಾರ್ಯಾರು ಬರ್ತಿದ್ರ ಅವ್ರೆಲ್ಲಾರ್ದು ರಿವ್ಯೂಸ್ ಕೂಡ ನಾನು ನಿಮ್ಗೆ ತೋರಿಸ್ತೀನಿ. ಸೊ ನೆಕ್ಸ್ಟ್ ಕಸ್ಟಮರ್ಸ್ ನ ಕೂಡ ನಾವು ಮಾತಾಡ್ಸೋಣ. Thank you sir.
Thank you ma'am.
Sir ನಮಸ್ತೆ, ಹೇಳಿ ಸರ್ ನಿಮ್ಮ ಹೆಸರು?
ನಮಸ್ತೆ ನಮಸ್ತೆ. ನನ್ನ ಹೆಸರು ರವಿ ಅಂತ.
ರವಿ ಅಂತ. ಸೊ ಎಷ್ಟು ವರ್ಷದಿಂದ ತಿಂಡಿ ಮನೆಗೆ ಬರ್ತಾ ಇದ್ರ? ಬಂಡಿ ಮನೆ, ಸಾರಿ, ಎಷ್ಟು ಅಂದ್ರೆ ಒಂದು ವರ್ಷದಿಂದನೂ ಬರ್ತಾ ಇದ್ದೀರಾ?
ಈ ಓಪನ್ ಓಪನ್ ಆಗಿದೆ ಬರ್ತಾ ಇದ್ದೇನೆ. ಹಾ, ಒಂದ್ ವರ್ಷ ಖಂಡಿತ ಅವ್ರಿಗೂ ಗೊತ್ತು. ಒಂದ್ ವರ್ಷ ಓಪನ್ ಆಗಿಂದ ಬರ್ತಾ ಇದ್ದೀನಿ, ರೆಗ್ಯುಲರ್ ಬರ್ತೀನಿ.
ಓಕೆ, ರೆಗ್ಯುಲರ್ ಕಸ್ಟಮರ್ ಅಂತಾನೆ ಹೇಳ್ಬಹುದು.
ಹಾ, ಒಂದ್ ದಿವಸ ದಿವಸ
ಯಾವ ರೀತಿ ಅನ್ಸುತ್ತೆ ನಿಮ್ಗೆ ಇಲ್ಲಿ ಒಂದು ತಿಂಡಿಗಳು?
ಎಲ್ಲ ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ಇದೆ, ಪ್ಲಸ್ ರೇಟು ಕಡಿಮೆ ಇದೆ, ರೀಸನೇಬಲ್ ಇದೆ, ಚೆನ್ನಾಗಿದೆ.
ಓಕೆ, ರೇಟ್ ಕಡಿಮೆ ಇದೆ. ಓಕೆ, ಹೈಜೆನಿಕ್
ಆಮೇಲೆ chutney, idli chutney number one, ತುಂಬಾ ಚೆನ್ನಾಗಿರುತ್ತೆ ಇಡ್ಲಿ ಇಡ್ಲಿ ಚಟ್ನಿ.
combination. ಸೊ ಎಲ್ಲೇ ಹೋದ್ರು ಫ್ರೆಂಡ್ಸ್ ಇಡ್ಲಿ ಕಾಂಬಿನೇಷನ್ ತುಂಬಾ ಇಷ್ಟ ಆಗುತ್ತೆ.
ಆಮೇಲೆ ಗೀ ದೋಸೆ ಮಾಡ್ತಾರೆ, ಪ್ರೈಸ್ ಕಡಿಮೆ ಇದೆ, ಬೇರೆ ಕಡೆ ಹೋದ್ರೆ ತುಂಬಾ ಚೆನ್ನಾಗಿದೆ.
ಹಾ ಹಾ ಓಕೆ, ನೋಡಿ ಇವಾಗ ನೋಡ್ತಾ ಇದ್ರಲ್ಲ ಫ್ರೆಂಡ್ಸ್ ಎಲ್ಲರೂ ಕೂಡ.
ನಾವು ಡೈಲಿ ಬರ್ತೀವಿ, ಇವತ್ತು ಬಂದಿದ್ದೀವಿ ನೋಡಿ ತಗೊಂಡು. ಅದರಿಂದ ನೋಡಿ ಈಗ ತಗೊಂಡೆ ನಾನು, ಡೈಲಿ ಬರ್ತೀನಿ.
ಓಕೆ,
ಸಾಯಂಕಾಲ ಟೈಮ್ ಲೈಟ್ ಟಿಫನ್ ಅಲ್ಲ, ಮಕ್ಳಿಗೆ ಹೆಂಡತಿಗೆಲ್ಲ ಇಡ್ಲಿ ತುಂಬ ಮುಗ್ದೋಯ್ತು.
ಹಾ, ಸೊ ನಿಮ್ ಫೇವ್ರೇಟ್ ಯಾವ್ದಿರ್ಬೋದು?
ನನಗೆ ಇಡ್ಲಿ ಚಟ್ನಿ, ನಾನು ಇಡ್ಲಿ ಚಟ್ನಿ ಇವತ್ತು ಪಾರ್ಸಲ್ ಹೋಗ್ತೀನಿ ಮನೆಗೆ.
ಇಡ್ಲಿ ಚಟ್ನಿ. ಇಡ್ಲಿ ಚಟ್ನಿ ಪಾರ್ಸಲ್. ಸೊ ಇದ್ ಬಿಟ್ರೆ ಬೇರೆ ಯಾವ ರೀತಿ ಇನ್ಯಾವ್ದು ಚೆನ್ನಾಗಿರುತ್ತೆ?
ದೋಸೆ, ಗೀ ದೋಸೆ, ಗೀ ದೋಸೆ ತುಂಬಾ ಚೆನ್ನಾಗಿರುತ್ತೆ, ಎಲ್ಲ ಚೆನ್ನಾಗಿದೆ.
ಈ ದೋಸೆ ಸೂಪರ್ ನೋಡಿ.
ನಮ್ಮ ರೈಸ್ ಬಾತ್ ಚೆನ್ನಾಗಿರುತ್ತೆ, ಬಿಸಿಬೇಳೆ ಬಾತ್ ಮಾಡ್ತಾರೆ ಅದು ಚೆನ್ನಾಗಿರುತ್ತೆ, ಚಿತ್ರಾನ್ನ ಮಾಡ್ತಾರೆ ಡೈಲಿ ಇರುತ್ತೆ, ಅದು ಚೆನ್ನಾಗಿರುತ್ತೆ,
ಓಕೆ, ಸೊ ನಮ್ ವ್ಯೂವರ್ಸ್ಗೆ ಏನ್ ಹೇಳ್ಬಹುದು ನೀವು ಕೊನೆಗೆ ಫೈನಲ್ ಆಗಿ?
ತುಂಬಾ ಚೆನ್ನಾಗಿರುತ್ತೆ. ಬನ್ನಿ, ಈ ತರ ತುಂಬಾ ಚೆನ್ನಾಗಿ ತಿಂಡಿ ಎಲ್ಲೂ ಸಿಗೋದಿಲ್ಲ, ರೇಟು ಕಡಿಮೆ ಇದೆ, ಬಡವರಿಗೆ ಮಾತ್ರ ಮಾಡಿರೋದು ಇದು.
ಓಕೆ ಓಕೆ, ಅಂದ್ರೆ ಬಡವರಿಗೋಸ್ಕರ ಅಂತಾನೆ ಇರುವಂತದ್ದು.
ಶ್ರೀಮಂತರೇ ಬರ್ತಾರೆ ಜಾಸ್ತಿ, ಶ್ರೀಮಂತರು ಜಾಸ್ತಿ ಬರ್ತಾರೆ, ಬಡವರಿಗೋಸ್ಕರ ಮಾಡಿರೋದು. ತುಂಬಾ ರೇಟು ಕಡಿಮೆ ಇದೆ, ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
Okay, so
ನಮಗೂ ಡೈಲಿ ಬರ್ತೀವಿ ನಾವು.
thank you so much sir ನಿಮ್ review ಕೊಟ್ಟಿದ್ದಕ್ಕೆ.
Okay, thank you, thank you.
Hi sir, ನಮಸ್ತೆ.
ನಮಸ್ತೆ.
ಸೊ ಹೇಳಿ ಸರ್, ನಿಮ್ಗೆ ಈ ಒಂದು ತಿಂಡಿ ಬಂಡಿಯಲ್ಲಿ ಏನ್ ಕಲೆ ಏನು ನಿಮ್ಗೆ ಇಷ್ಟ ಆಯ್ತು? ಅಂದ್ರೆ ಒಂದು ಊಟದಲ್ಲಿ ಯಾವ್ದು ಇಷ್ಟ ಆಗಿರ್ಬೋದು?
ಮಸಾಲೆ ದೋಸೆ ತುಂಬಾ ಚೆನ್ನಾಗಿದೆ.
ಮಸಾಲೆ ದೋಸೆ ತುಂಬಾ ಚೆನ್ನಾಗಿರುತ್ತೆ.
ಹಾ, ಇಲ್ಲಿ ಯೂಶುವಲಿ ಈ ತರ ಮಸಾಲೆ ಇರಲ್ಲ, ಚಟ್ನಿ ಹಚ್ಚಿ ಕೊಡಲ್ಲ ಇಲ್ಲಿ.
ಸೊ ಓಕೆ
ಈ ರೆಡ್ ಚಟ್ನಿ ಅದ್ ನಮ್ಗೆ ಸ್ಪೈಸಿ, ನಮ್ ಅಂದ್ರೆ ಉತ್ತರ ಕರ್ನಾಟಕ ಟಚ್ ನಮಗೆ ಫೀಲ್ ಆಗುತ್ತೆ.
ಓಕೆ, ಅಂದ್ರೆ ಬಂಡಿ ಅಂದ್ರೆ ತಿಂಡಿ ಬಂಡಿ ಅಂದ್ರೆ ಸೊ ಉತ್ತರ ಕರ್ನಾಟಕದ ಅಂತ ಹೇಳ್ಬಹುದು.
ಹಾ
ಸೊ ಆ ರೀತಿ ನಿಮ್ಗೆ ಫೀಲ್ ಅನ್ಸ್ತಾ ಇದೆ.
ಹಾ,
So thank you so much. ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಸರ್?
ನಾವ್ ಅದೇ ಆಕ್ಚುಲಿ ಫಸ್ಟ್ ಟೈಮ್ ಬಂದಿರೋದು ಇವಾಗ.
ಫಸ್ಟ್ ಟೈಮ್ ಬಂದಿರೋದು. ಸೊ ಎಕ್ಸ್ಪೀರಿಯನ್ಸ್ ಹೇಗಿದೆ?
ಇಲ್ಲಿ ರಶ್ ನೋಡೇ ಬಂದಿದ್ದು.
ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ. So thank you so much sir ನಿಮ್ ರಿವ್ಯೂ ಕೊಟ್ಟಿದ್ದಕ್ಕೆ.
Thank you.
Sir ನಮಸ್ತೆ.
ನಮಸ್ತೆ ಮ್ಯಾಮ್.
ಸರ್ ಹೇಳಿ ನಿಮ್ಮ ಹೆಸರು ಸರ್?
ಹಾ, ನನ್ನ ಹೆಸರು ಸಂಕೇತ್ ಅಂತ.
ಓಕೆ, ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಇಲ್ಲಿಗೆ?
ಮ್ಯಾಮ್, ನಾನು ಐದರಿಂದ ಆರು ತಿಂಗಳಿಂದ ಬರ್ತಾ ಇದ್ದೀನಿ.
ಐದರಿಂದ ಆರು ತಿಂಗಳು.
ಆರು ತಿಂಗಳಾಯ್ತು.
ಸೊ ಯಾವ ರೀತಿ ಅನ್ಸುತ್ತೆ ನಿಮ್ಗೆ ಇಲ್ಲಿ ಒಂದು ಫುಡ್ ಬಗ್ಗೆ?
ಇಲ್ಲಿ ಊಟ ತುಂಬಾ ಚೆನ್ನಾಗಿರುತ್ತೆ ಮ್ಯಾಮ್. ಬ್ಯಾಚುಲರ್ಸ್ಗೆಲ್ಲ ತುಂಬಾ ಚೆನ್ನಾಗಿರುತ್ತೆ.
ಓಕೆ.
ಹೆಲ್ದಿ ಫುಡ್, ಜಾಸ್ತಿ ಆಯಿಲ್ ಇರಲ್ಲ.
ಓಕೆ.
ಆ ತರ ಏನು ಬೇರೆ ತರ ತುಂಬಾ ಆಯಿಲಿ ಆಯಿಲಿ ಆಗ್ಲಿ, ರೋಸ್ಟ್ ಆಗ್ಲಿ, ಆ ತರ ಏನ್ ಮಾಡ್ಕೊಡಲ್ಲ.
ಓಕೆ.
ಹೆಲ್ದಿ ಫುಡ್ ಇರುತ್ತೆ. ರೈಸ್ ಎಲ್ಲ ತುಂಬಾ ರೀಸನೇಬಲ್ ಇರುತ್ತೆ.
ಓಕೆ.
ತುಂಬಾ ಹೊಟ್ಟೆ ತುಂಬಾ ಹೊಟ್ಟೆ ತುಂಬಾ ತಿನ್ಬೋದು, ಚೆನ್ನಾಗಿರುತ್ತೆ.
ಹೊಟ್ಟೆ ತುಂಬಾ ತಿನ್ಬಹುದು. ಹೈಜೆನಿಕ್ ಆಗಿರುತ್ತಾ?
ಅದು ತುಂಬಾ ಹೈಜಿನಿಕ್ ಆಗಿರುತ್ತೆ ಮೇಡಮ್.
ತುಂಬಾ ಹೈಜೆನಿಕ್ ಅಂದ್ರೆ ಬ್ಯಾಚುಲರ್ಸ್ ಗಳಿಗೆ ಒಂದು ಬೆಸ್ಟ್ ಅಂತ ಹೇಳ್ಬೋದಾ ಇಲ್ಲಿ ಬಂದ್ರೆ?
ಹೌದು ಮೇಡಮ್, ಈ ಬಜೆಟ್ ಫ್ರೆಂಡ್ಲಿ ಇಲ್ಲಿ ಬ್ಯಾಚುಲರ್ಸ್ಗೆ ತುಂಬಾ ಚೆನ್ನಾಗಿರುತ್ತೆ.
ಓಕೆ, ಸೊ ಈ ಒಂದು ಲೊಕೇಶನ್ ಅಲ್ಲಿ ಬೇರೆ ಯಾವ್ದಾದ್ರಕ್ಕಿಂತ ಇದು ಯಾವ ರೀತಿ ಎಕ್ಸೆಲ್?
ಇಲ್ಲ ಮ್ಯಾಮ್, ಇಲ್ಲಿ ತುಂಬಾ ಜನ ಬರೀ ನಾನ್ ವೆಜ್ ಇರುತ್ತೆ. ವೆಜಿಟೇರಿಯನ್ಸ್ ತುಂಬಾ ಹೆಲ್ಪ್ ಮಾಡ್ಸಿರೋ ತರ ಇದೆ ಇದು.
ಸೂಪರ್. ಓಕೆ
ಆಮೇಲೆ ಬರೀ ಎಲ್ಲಾ ಕಡೆ ನಾನ್ ವೆಜ್ ಇರುತ್ತೆ, ವೆಜಿಟೇರಿಯನ್ಸ್ ಜಾಗನೇ ಸಿಗಲ್ಲ.
ಓಕೆ, ನಿಮ್ಗೆ ಯಾವ ಫುಡ್ ಇಷ್ಟ ಆಗಿರ್ಬೋದು?
ಹಾ, ನಮಗ್ ದೋಸೆ ದೋಸೆ ತುಂಬಾ ಇಷ್ಟ ಮ್ಯಾಮ್.
ಓಕೆ.
ತುಂಬಾ ದೋಸೆ ತುಂಬಾ ಕ್ರಂಚಿ ಆಗಿರುತ್ತೆ.
ಹಾ.
ರೈಸ್ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ಅಷ್ಟು ತುಂಬಾ ಇದು ಇರಲ್ಲ, ಚೆನ್ನಾಗಿ ಟೇಸ್ಟಿಯಾಗಿ ಮಾಡ್ತಾರೆ.
ಹಾ,
ಹೋಮ್ಲಿ ಫುಡ್ ಅನ್ಸುತ್ತೆ.
ಹೋಮ್ಲಿ ಫುಡ್ ಮೈನ್.
ಹಾ, ಹೋಮ್ಲಿ ಫುಡ್ ಅನ್ಸುತ್ತೆ. ಆ ತರ ತರಕಾರಿ ಗಿರ್ಕಾರಿ ಎಲ್ಲ ಚೆನ್ನಾಗಿ ಹಾಕಿ ಮಾಡ್ತಾರೆ.
Okay okay
ಯಾವ್ದೇ ತರ ಬೇರೆ ಕೆಮಿಕಲ್ಸ್ ಬಳಸಲ್ಲ, ಚೆನ್ನಾಗಿ ಮಾಡ್ತಾರೆ.
okay sir, thank you so much sir.
Thank you.
Sir ನಮಸ್ತೆ.
ಹಾ, ನಮಸ್ತೆ ಮೇಡಮ್.
ಹೇಳಿ ಸರ್, ನೀವು ಮಂಜುಳಮ್ಮ ತಿಂಡಿ ಬಂಡಿಲಿ ಎಷ್ಟು ವರ್ಷದಿಂದ ಮಾಡ್ತಾ ಇದ್ರ? ಅಂದ್ರೆ ಒನ್ ಇಯರ್ ಇಂದ ಶುರು ಆಗಿದೆ ಅಂತ ಹೇಳಿದ್ರು.
ದೋಸೆ, ಇಡ್ಲಿ, ಬಜ್ಜಿ, ಬೋಂಡ, ವಡೆ.
ಹಾ. ಹಾ. ಹಾ.
ಆ, ಒಂದು- ಒಂದೊಂದ್ ದಿನ ಒಂದೊಂದು ವಡೆ ಇರುತ್ತೆ.
ಹಾ.
ಉದ್ದಿನ ವಡೆ ಒಂದಿನ, ಮಸಾಲೆ ವಡೆ ಒಂದಿನ, ಬಜ್ಜಿ ಒಂದಿನ.
ಓಕೆ.
ಆಮೇಲೆ ಬಾಳೆಕಾಯಿ, ಹೀರೆಕಾಯಿ ಎಲ್ಲ ಇರುತ್ತೆ ಬಜ್ಜಿ.
ಓಕೆ.
ಆಮೇಲೆ ಬಿಸಿ ಇಡ್ಲಿನೇ ಕೊಡಿ ಅಂತ ಹೇಳ್ತಾರೆ ನಮ್ಮ ಓನರು.
ಹಾ.
ಹಾಟ್ ಬಾಕ್ಸ್ ಎಲ್ಲ ಯೂಸ್ ಮಾಡಲ್ಲ.
ಓಕೆ.
ದೋಸೆನೂ ಅಷ್ಟೇ ಮೇಡಮ್, ಬಿಸಿ ಬಿಸಿ ದೋಸೆ ಕೊಡ್ತೀವಿ.
ಓಕೆ.
ಮಸಾಲೆ ದೋಸೆ, ಖಾಲಿ ದೋಸೆ ಎಲ್ಲ, ಪುಡಿ ದೋಸೆ ಎಲ್ಲ ಬಿಸಿನೇ ಮೇಡಮ್, ಬಿಸಿ ಐಟಮ್.
ಹ್ಮ್ ಹ್ಮ್
ಲೆಮನ್ ರೈಸ್ ಒಂದ್ ಸ್ವಲ್ಪ ತಣ್ಣಗಿರತ್ತೆ ಅಷ್ಟೇ, ಮಿಕ್ಕಿದೆಲ್ಲ ಫುಲ್ ಬಿಸಿ ಐಟಮ್ ಕೊಡೋದು.
ಓಕೆ. ಹಾ. ಓಕೆ, ಸೊ ಇವಾಗ ಜಾಸ್ತಿ ಕಸ್ಟಮರ್ಸ್ ಬರೋದು ಯಾವ್ದಕ್ಕೆ?
ಜಾಸ್ತಿ ಕಸ್ಟಮರ್ ಬರೋದು ದೋಸೆಗೆ, ಇಡ್ಲಿಗೆ.
ದೋಸೆಗೆ, ಇಡ್ಲಿಗೆ.
ದೋಸೆಗೆ, ಇಡ್ಲಿಗೆ ಜಾಸ್ತಿ ಕಸ್ಟಮರ್.
ಓಕೆ, ಸೊ ನೀವು ಆಲ್ಮೋಸ್ಟ್ ಜಾಸ್ತಿ ಮಾಡೋದು ದೋಸೆ, ಇಡ್ಲಿ.
ಓಕೆ. ಹಾ, ದೋಸೆ, ಇಡ್ಲಿ.
ಓಕೆ.
ಜಾಸ್ತಿ ಕಸ್ಟಮರ್ ತಗೊಳ್ಳೋದು ದೋಸೆ, ಇಡ್ಲಿ ಜಾಸ್ತಿ.
ಹಾ. Okay okay, thank you so much sir.
hmm Okay madam.
Hmm super ಆಗಿದೆ.
ಚೆನ್ನಾಗಿದ್ಯಾ?
ಮನೆ ಮನೆ ಫುಡ್ ಇಲ್ಲಿ ಇಲ್ಲಿ ಬಂದ್ರೆ ದೋಸೆನೇ ಆಗ್ಲಿ, ಇಡ್ಲಿ, ಪಲಾವು, ನೋಡಿ ಬಿಸಿಬೇಳೆ ಬಾತು, ಎಲ್ಲಿ ಮನೆ ಎಲ್ಲ ಸಿಗುತ್ತೆ. ಸೇಮ್ ಮನೆ ಟೇಸ್ಟ್ ಹೆಂಗಿದೆ ಹಂಗೆ ಮನೆ ಊಟನೇ ಅನ್ಬೋದು ನಾವಿದು. ಹ್ಮ್ super taste. ನಮ್ಮ ಟೇಸ್ಟ್ ನೋಡ್ತೀವಿ.
ನೀವು ನೋಡ್ತಾ ಇದ್ರಲ್ಲ, ಸೊ ಪುಡಿ ದೋಸೆ ಅಂತ ಹೇಳಿದ್ರು, ಫೇಮಸ್ ಅಂತ ಹೇಳಿದ್ರು. ಸೊ ತುಂಬಾನೇ ಇದು ಸ್ಪೈಸಿ ಆಗಿದೆ. ಸೊ ಟೇಸ್ಟ್ ಕೂಡ ನಾನು ಮಾಡಿ ನನ್ಗೆ ಹೇಳ್ತೀನಿ. ಇದಕ್ಕೆ ಸಾಂಬಾರ್ ಕೊಡ್ತಾರೆ, ಹಾಗೆ ಚಟ್ನಿನೂ ಕೂಡ ಕೊಟ್ಟಿದ್ದಾರೆ. ನಾನು ಕೂಡ ಟೇಸ್ಟ್ ಮಾಡೋಣ, ಯಾಕಂದ್ರೆ ಕಸ್ಟಮರ್ ಸರ್ವಿಸ್ ಜೊತೆಗೆ ನಾವು ಕೂಡ ತಿಂದ್ರೆ ಅದು ಯಾವ ರೀತಿ ಇರುತ್ತೆ ಅನ್ನೋದು ಕೂಡ ಗೊತ್ತಾಗ್ಬೇಕು, ಅದಕ್ಕೋಸ್ಕರ.
ಹ್ಮ್ ಚೆನ್ನಾಗಿದೆ. ದೋಸೆಗಳಲ್ಲಿ ವಿಭಿನ್ನವಾಗಿರುತ್ತೆ, ಬಟ್ ಇದು ನಾನು ಪುಡಿ ದೋಸೆ ನೋಡಿರೋದು, ಇದು ಫಸ್ಟ್ ಟೈಮ್ ನಾನ್ ತಿಂತಾ ಇರೋದು. ಸೊ ಅದ್ರ ಬಗ್ಗೆ ಕೂಡ ನಾನು ರಿವ್ಯೂಸ್ ಕೊಡ್ಬೇಕಲ್ಲ, ಹಾಗಾಗಿ ಚೆನ್ನಾಗಿದೆ. ಸೊ ಫ್ರೆಂಡ್ಸ್, ಇವಾಗ ಆಲ್ಮೋಸ್ಟ್ ನೀವು ಇವಾಗ ಎಲ್ಲಾರ್ದು ರಿವ್ಯೂಸ್ ಗಳನ್ನ ನೋಡಿದಿರಾ. ಸೊ ಈ ಒಂದು ಸರೌಂಡಿಂಗ್ ಅಲ್ಲಿ ಬಂದ್ರೆ ಖಂಡಿತವಾಗ್ಲೂ ನೀವು ಮಂಜುಳಮ್ಮನ ತಿಂಡಿ ಬಂಡಿಗೆ ಬನ್ನಿ. ಸೊ ನೀವು ಏನ್ ಇಷ್ಟ ಆಗುತ್ತೋ ಅದನ್ನ ಕೂಡ ತಿನ್ನಿ.